ಇವತ್ತಿಗೆ ಜೂನ್ 25 1975ರಲ್ಲಿ ನಮ್ಮ ದೇಶದ ಸಂವಿಧಾನಕ್ಕೆ, ಪ್ರಜಾಪ್ರಭುತ್ವಕ್ಕೆ ಮತ್ತು ಸಂವಿಧಾನದ ಮೂಲಭೂತ ಹಕ್ಕುಗಳಿಗೆ, ಅದರಲ್ಲೂ ವ್ಯಕ್ತಿ ಸ್ವಾತಂತ್ರ್ಯ, ಅಭಿವ್ಯಕ್ತಿ ಸ್ವಾತಂತ್ರ್ಯ, ಮಾಧ್ಯಮದ ಸ್ವಾತಂತ್ರ್ಯ ಮತ್ತು ನ್ಯಾಯಾಂಗ ವ್ಯವಸ್ಥೆಗೆ ದೊಡ್ಡ ಅಪಚಾರವನ್ನ ಮಾಡಿದಂಥ ದಿನ ಇದು. 1975ರಲ್ಲಿ ಜೂನ್ 25ನೇ ತಾರೀಕು ಶ್ರೀಮತಿ ಇಂದಿರಾ ಗಾಂಧಿಯವರು ತನ್ನ ಲೋಕಸಭಾ ಸ್ಥಾನವನ್ನ ಉಳಿಸ್ಕೊಳ್ಳಿಕ್ಕೆ ಮತ್ತು ತನ್ನ ಪ್ರಧಾನಮಂತ್ರಿಯ ಸ್ಥಾನವನ್ನ ಉಳಿಸ್ಕೊಳ್ಳಿಕ್ಕೆ ದೇಶದ ಮೇಲೆ ತುರ್ತು ಪರಿಸ್ಥಿತಿಯನ್ನ ಹೇರಿದಂತ ದಿನ. ಜೂನ್ 12ನೇ ತಾರೀಕು 1975ರಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರ ರಾಯ್ಬರೇಲಿನಲ್ಲಿ MP ಆಗಿ ಆಯ್ಕೆ ಆಗಿದ್ರಲ್ಲ, ಅದನ್ನ ಅಸಿಂಧು ಅಂತ ಅಲಹಾಬಾದ್ ಹೈಕೋರ್ಟ್ ಡಿಕ್ಲೇರ್ ಮಾಡುತ್ತೆ. ಯಾಕೆ ಅಸಿಂಧು ಅಂತ ಮಾಡುತ್ತೆ ಅಂತಂದ್ರೆ, ಚುನಾವಣಾ ಅಕ್ರಮವನ್ನ ಮಾಡಿ ಸರ್ಕಾರಿ ಯಂತ್ರವನ್ನ ದುರುಪಯೋಗ ಪಡಿಸ್ಕೊಂಡು ಗೆದ್ದಿದ್ದಾರೆ ಅಂತ ಹೇಳಿ ಅವರ ವಿರುದ್ಧ ಸ್ಪರ್ಧೆ ಮಾಡಿದಂತಹ ಜಯಪ್ರಕಾಶ್ ರಾಜನಾರಾಯಣ್ ಅವರು ದಾವೆ ಬಿಡ್ತಾರೆ. ಅದ್ರ ಮೇಲೆ ಅಲಹಾಬಾದ್ ಹೈಕೋರ್ಟ್ ತೀರ್ಪು ಕೊಡುತ್ತೆ, ಹೌದು ಚುನಾವಣಾ ಅಕ್ರಮದಿಂದ ಗೆದ್ದಿದ್ದೀರಿ ಅಂತ ಒಂದು. ಹಾಗಾಗಿ ಸದಸ್ಯತ್ವವನ್ನು ರದ್ದು ಮಾಡುತ್ತೆ ಮತ್ತು 6 ವರ್ಷಗಳ ಕಾಲ ಚುನಾವಣೆಗೆ ನಿಲ್ಬಾರ್ದು ಅಂತ ಹೇಳಿ ಕೋರ್ಟ್ ಆದೇಶ ಮಾಡುತ್ತೆ. ಈ ಆದೇಶವನ್ನ ಉಲ್ಲಂಘಿಸಿ ಭಾರತದ ಜನತೆಯ ಮೇಲೆ ತುರ್ತು ಪರಿಸ್ಥಿತಿಯನ್ನು ಹೇರಿ ಸುಮಾರು 21 ತಿಂಗಳುಗಳ ಕಾಲ ಸಂವಿಧಾನವನ್ನ ಸಸ್ಪೆಂಡ್ ಮಾಡಿದ್ದಂಥವ್ರು, ಪ್ರಜಾಪ್ರಭುತ್ವದ ಮೇಲೆ ದಾಳಿ ಮಾಡಿದಂಥವ್ರು, ವಿರೋಧ ಪಕ್ಷಗಳ ಮತ್ತು ಜನಪರ ಹೋರಾಟಗಳ 1,10,000 ಜನರ ಮೇಲೆ ಮೀಸಾ ಅಡಿನಲ್ಲಿ ಕೇಸ್ ಹಾಕಿ ಜೈಲಿಗೆ ತಳ್ಳಿದ್ರು. ಇಂತಹ ಕರಾಳ ದಿನವನ್ನ ಭಾರತೀಯರು ಮರಿಬಾರದು. ಈ ತಲೆಮಾರಿನ ಯುವಕರಿಗೆ ಇದು ಸಮಾಚಾರ ಗೊತ್ತಿಲ್ಲ. ನಮ್ಮ ದೇಶ ಎಂತಹ ಕರಾಳ ದಿನಗಳನ್ನ ಫೇಸ್ ಮಾಡಿ ಬಂದಿದ್ದೀವಿ ಅನ್ನೋದು ಗೊತ್ತಾದಾಗ ಮುಂದೆ ಇಂತಹ ಅನಾಹುತಕಾರಿ ಘಟನೆಗಳು ನಡಿಬಾರ್ದು ಅನ್ನುವಂತಹ ಜಾಗೃತಿ ಮೂಡಿಸ್ಲಿಕ್ಕೋಸ್ಕರ ಈ 50 ವರ್ಷಗಳ ಈ ತುರ್ತು ಪರಿಸ್ಥಿತಿಯ ಕರಾಳ ದಿನವನ್ನ ನಾವು 23ರಿಂದ ಜೂನ್ 30ರವರೆಗೆ ಒಂದು ದೊಡ್ಡ ಅಭಿಯಾನ ಅಂತ ಹೇಳಿ ಇಡೀ ರಾಷ್ಟ್ರದಾದ್ಯಂತ ಮಾಡ್ತಾ ಇದ್ದೀವಿ. ಅದಕ್ಕೆ ಪೂರಕವಾಗಿ ಇವತ್ತು ರಾಮನಗರದಲ್ಲಿ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಸಿಟಿಸನ್ ಫಾರ್ ಸೋಷಿಯಲ್ ಜಸ್ಟಿಸ್ ವತಿಯಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಇದು ಯಾವುದೇ ಒಂದು ಪಕ್ಷದ ಕಾರ್ಯಕ್ರಮ ಅಲ್ಲ, ಎಲ್ಲ ಸಂಘ ಸಂಸ್ಥೆಗಳು ಸೇರಿ ನಡೆಸ್ತಾ ಇರ್ತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನೀವು ಕೈ ಜೋಡಿಸ್ಬೇಕು. ಯಾಕೆ ಗೊತ್ತಾ? ನಿಮ್ಮ ವಾಕ್ ಸ್ವಾತಂತ್ರ್ಯಕ್ಕೆ, ನಿಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಧಕ್ಕೆ ತಂದಿದ್ದಂಥ ಘಟನೆ ಇದು. ಹಾಗಾಗಿ ಮಾಧ್ಯಮದ ಸ್ನೇಹಿತರು ಕೂಡ ಈ ಚಳವಳಿನಲ್ಲಿ ಭಾಗವಹಿಸಬೇಕು ಅಂತ ಕೇಳ್ಕೊತೀನಿ. ನಮಸ್ಕಾರ.
ಸರ್, ಈಗ ಪ್ರೆಸೆಂಟ್ ರಾಜ್ಯದ ಪರಿಸ್ಥಿತಿಗಳನ್ನು ತಾವು ಕೂಡ ಮಾಜಿ ಸಚಿವರಾದ ಏನ್ ಹೇಳ್ತೀರಿ ಸರ್?
ಇದು ಇಡೀ ಕಾಂಗ್ರೆಸ್ ಸರ್ಕಾರ ಹೇಗೆ ನಡೀತಾ ಇದೆ ಅನ್ನೋದಕ್ಕೆ ಸ್ಯಾಂಪಲ್ ಇದು. ಅನ್ನ ಬೆಂದಿದೆಯಾ ಅಂತ ನೋಡ್ಲಿಕ್ಕೆ ಒಂದು ಅಗಳನ್ನ ಇಚಿಕಿ ನೋಡ್ತೀವಿ. ಆ ರೀತಿ ಕಾಂಗ್ರೆಸ್ ಪಕ್ಷದ ಒಳಗಡೆ ಇರ್ತಕ್ಕಂಥ ಶಾಸಕರು ಇವತ್ತು ಅವ್ರಿಗೆ ಸಿಕ್ಬೇಕಾದಂತ ಅನುದಾನ ಸಿಗ್ತಾ ಇಲ್ಲ, ಅಭಿವೃದ್ಧಿ ಕೆಲಸಗಳಾಗದೆ ಜನರಿಗೆ ಮುಖ ತೋರ್ಸಕ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ವಾಸ್ತವ. ಕಳೆದ 2 ವರ್ಷಗಳಲ್ಲಿ ನೀವು ಹೇಳಿ ಏನು ಅಭಿವೃದ್ಧಿ ಕೆಲಸ ನಡೆದಿದೆ? ಧೈರ್ಯ ಏನು ಅಂದ್ರೆ ಈ ಕಾಂಗ್ರೆಸ್ನವ್ರಿಗೆ ಎಂತ ಬಂಡು ಧೈರ್ಯ ಇದೆ ಅಂತಂದ್ರೆ, ಗ್ಯಾರಂಟಿ ಕೊಟ್ಟಿದ್ದೀವಿ, ಮನೆ ಮನೆಗೆ ಹೆಣ್ಮಕ್ಳಿಗೆ ದುಡ್ಡು ಕೊಡ್ತೀವಿ, ಇನ್ನೇನ್ ಮಾಡಕ್ಕಾಗುತ್ತೆ ರೀ ಅಂತ ಮಾತಾಡ್ತಾರಂತೆ ಸಿದ್ದರಾಮಯ್ಯನವರು. ಖಾಸಗಿಯಾಗಿ ಮಾತಾಡ್ಬೋದಾ? 2 ವರ್ಷದಿಂದ 1 ರೂಪಾಯಿ ಅಭಿವೃದ್ಧಿ ಕೆಲಸ ಆಗಿಲ್ಲ. ಶಾಸಕರು ಹೆಂಗ್ ಮುಖ ತೋರ್ಸೋದು? ಹೋಗ್ಲಿ, ಅವ್ರಿಗೆ ಶಾಸಕರ ಅನುದಾನ ಇದೆಯಲ್ಲ, MLA LAD 2 ಕೋಟಿ, ಅದನ್ನು ಕೂಡ ನಿರಂತರವಾಗಿ ಕೊಡಕ್ ಆಗ್ತಾ ಇಲ್ಲ ಅಂತಂದ್ರೆ ಈ ಸರ್ಕಾರ ದಿವಾಳಿ ಆಗಿದೆ. ಈ ದಿವಾಳಿ ಆಗಿರ್ತಕ್ಕಂಥ ಸರ್ಕಾರದೊಳಗಡೆ ಭ್ರಷ್ಟಾಚಾರ ನಡೀತಾ ಇದೆ. ಎಂತ ಭ್ರಷ್ಟಾಚಾರ ಅಂತ ಅವರ ಶಾಸಕರುಗಳೇ ಮಾತಾಡ್ತಾ ಇದ್ದಾರೆ. ವಸತಿ ಇಲಾಖೆನಲ್ಲಿ, ವಸತಿ ಯೋಜನೆಯಲ್ಲಿ ಮನೆಗಳನ್ನ ಕೊಡ್ಲಿಕ್ಕೆ ಇವರು ದುಡ್ಡು ಇಸ್ಕೋತಾರೆ ಅಂತಂದ್ರೆ ಎಷ್ಟು ಕುಲ್ಗೆಟ್ಟಿ ನಿಂತಿದೆ ಈ ಸರ್ಕಾರ ಅಂತ ಗೊತ್ತಾಗ್ತಾ ಇದೆ. ಹಾಗಾಗಿ ನನಗನ್ಸುತ್ತೆ ನವೆಂಬರ್ ತಿಂಗಳ ಅಷ್ಟೊತ್ತಿಗೆ, ಈ ವರ್ಷದ ನವೆಂಬರ್ ತಿಂಗಳ ಅಷ್ಟೊತ್ತಿಗೆ ಸಿದ್ದರಾಮಯ್ಯನವ್ರು ಬದಲಾಗ್ತಾರೋ ಅಥವಾ ಕಾಂಗ್ರೆಸ್ ಸರ್ಕಾರನೇ ಬಿದೋಗುತ್ತೋ ಗೊತ್ತಿಲ್ಲ, ಕಾಯ್ದು ನೋಡ್ಬೇಕು.
ಸರ್, ಈ ಮಧ್ಯೆ ಸರ್, ಇಲ್ಲಿ ಮಾಗಡಿ ಶಾಸಕರು ಒಂದು ಸ್ಟೇಟ್ಮೆಂಟ್.
ಅಂದ್ರೆ ನೀವು ಇದ್ರಲ್ಲೇ ನೀವು ಗಮನಿಸಿ ತಾರತಮ್ಯ ಹೇಗಿದೆ ಅಂತ. 224 ವಿಧಾನಸಭಾ ಕ್ಷೇತ್ರಗಳಿಗೂ ಸಮಾನವಾಗಿ ಅಭಿವೃದ್ಧಿ ಆಗ್ಬೇಕು. ಸಮಾನವಾಗಿ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಎಲ್ರಿಗೂ ಅನುದಾನವನ್ನ ಸಮಾನವಾಗಿ ಕೊಡ್ಬೇಕಾಗ್ತದೆ. ಈಗ ನಮ್ಮ ಸರ್ಕಾರ, ಬಿಜೆಪಿ ಸರ್ಕಾರ ಇದ್ದಾಗ ನಮಗೆ ಸ್ಪೆಷಲ್ ಗ್ರಾಂಟ್ ಅಂತ ನಮಗೆ 50 ಕೋಟಿ ಕೊಟ್ರೆ ವಿರೋಧ ಪಕ್ಷಗಳಿಗೆ 25 ಕೋಟಿ ಆದ್ರೂ ಕೊಡ್ತಿದ್ರು. ಈಗೇನು ಇಲ್ಲ, ಕಾಂಗ್ರೆಸ್ ಶಾಸಕರಿಗೆ ಯಾರಿಗೆ DK Shivakumar, DK Suresh ಬೆಂಬಲ ಇದೆ ಅವ್ರಿಗೆ ಅನುದಾನ ಸಿಕ್ಕತ್ತೆ, ಉಳಿದವ್ರಿಗೆ ಸಿಗ್ತಾ ಇಲ್ಲ. ಈ ಕಾರಣಕ್ಕೆ ಈ ಸರ್ಕಾರ ಕುಸಿದೋಗುತ್ತೆ ನೋಡಿ.
Thank you.
ಅಣ್ಣ ಅಲ್ಲಿ.